DK Shivakumar ಸಾಹೇಬ್ರ ಹತ್ರ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅಂತ ಅರ್ಜಿ ಸಲ್ಲಿಸಿದ್ದೆ KPCCಗೆ. ಬಟ್ ಕಾರಣಾಂತರಗಳಿಂದ ನನಗೆ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಭಾಗ ಶಿಕ್ಷಕರ ಕ್ಷೇತ್ರ ವಿಧಾನ ಪರಿಷತ್ ಚುನಾವಣೆ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಕಾರಣಾಂತರಗಳಿಂದ ನನಗೆ ಟಿಕೆಟ್ ಮಿಸ್ ಆಯಿತು. ಸೊ ಆದರೂ ಕೂಡ ಈ ಟಿಕೆಟ್ ಅನೌನ್ಸ್ ಮಾಡೋ ಟೈಮಲ್ಲೇ ನಾವು ಜುಲೈ 10ನೇ ತಾರೀಕು ಅರ್ಜಿ ಕರೆದಾದ ಮೇಲೆ KPCCಲಿ ಒಂದು 6-7 ತಿಂಗಳು ನಾನು ಒಂದು ದಿನವೂ ಬಿಡುವು ಇಲ್ದಲೇ ಎಲ್ಲ ಶಾಲಾ ಕಾಲೇಜುಗಳು ಘಟ್ಟದ ಕೆಳಗೆ ಘಟ್ಟದ ಮೇಲೆ ಎಲ್ಲ ಶಾಲಾ ಕಾಲೇಜುಗಳನ್ನು ಭೇಟಿ ಮಾಡಿ ನಾನು 70% ಆಫ್ ಎಲೆಕ್ಷನ್ ವರ್ಕು ನಾನು ಮುಗಿಸಿದ್ದೆ. ಸೊ ಆ ಶಿಕ್ಷಕರು ನನಗೆ ತೋರಿಸಿದ ಬೆಂಬಲ ಹೇಗಿತ್ತು ಅಂದರೆ, ನಾನು ಅದನ್ನು ಟಿಕೆಟ್ ಆಗಲಿಲ್ಲ ಅಂತ ನನ್ನನ್ನು ಸುಮ್ಮನೆ ಕೂರಕ್ಕೆ ಬಿಡಲಿಲ್ಲ. ಶಿಕ್ಷಕರು ತೋರಿಸಿದ ಬೆಂಬಲ ಆ ಮಟ್ಟಿಗಿತ್ತು ನನಗೆ. ಅದಕ್ಕೆ ನಾನೇನು ಮಾಡಿದೆ, ಪಕ್ಷದಿಂದ ನನಗೆ ಕಾಂಗ್ರೆಸ್ ಪಕ್ಷ ವಹಿಸಿದ ಎಲ್ಲ ಜವಾಬ್ದಾರಿಗಳಿಂದ ಹೊರಗೆ ಬಂದು ನಾನು ಪಕ್ಷೇತರವಾಗಿ ಯಾವುದೇ ಪಕ್ಷದ ಬೆಂಬಲಿತ ಇಲ್ಲದಲೇ ಈ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದೆ. ಇವತ್ತಿಗೂ ನಾನು ಮತ್ತು ನನ್ನ ಒಂದು ತಂಡ, 100 ಜನದ ಒಂದು ತಂಡ ಮಾಡ್ಕೊಂಡು 6 ಜಿಲ್ಲೆ ಇಲ್ಲಿವರೆಗೂ 3200 ಶಾಲಾ ಕಾಲೇಜುಗಳನ್ನ ಲಿಸ್ಟ್ ಮಾಡ್ಕೊಂಡು 2200 ಶಾಲಾ ಕಾಲೇಜುಗಳಿಗೆ ಖುದ್ದಾಗಿ ಭೇಟಿ ಕೊಟ್ಟಿದ್ದೇವೆ. ಶಿಕ್ಷಕರ ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅವರುಗಳ ಬೆಂಬಲನ ಕೋರಿದ್ದೇನೆ. ಅವ್ರ ಬೆಂಬಲನ ಕೂಡ ವ್ಯಕ್ತಪಡಿಸಿದ್ದಾರೆ ಇಷ್ಟು ದಿನವೂ. ಸೊ ಖಂಡಿತವಾಗಿ ನಾನು ಯಾವುದೇ ಪಕ್ಷ ಬೆಂಬಲವಿಲ್ಲದಲೇ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ. ಸೊ ಈ ಪ್ರೆಸ್ ಮೂಲಕ ಅದೊಂದು ಸಂದೇಶನ ಕೊಡೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಶಾಲಾ ಶಿಕ್ಷಕರುಗಳನ್ನ ಸಂಪರ್ಕ ಮಾಡ್ತಿದ್ದಾಗ ಈ ಶಾಲಾ ಕಾಲೇಜುಗಳಲ್ಲಿ 3 ಭಾಗ ಬರ್ತವೆ: ಸರ್ಕಾರಿ, ಪ್ರೈವೇಟು ಮತ್ತು ಅನುದಾನಿತ. ಅದರಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಎಲೆಕ್ಷನ್ ವಿಚಾರವಾಗಿ ಅವ್ರುಗಳನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಹೋದಾಗ ಅನುದಾನಿತ ಶಾಲಾ ಶಿಕ್ಷಕರುಗಳಲ್ಲೆಲ್ಲ ಒಂದು ಕೊರಗಿತ್ತು. ಏನು ಅಂದರೆ, ನೋಡಿ, ನಮಗಿನ್ನೂ ಒಂದು ತಿಂಗಳಾಯಿತು, 1.5 ತಿಂಗಳಾಗಿ ಬಂತು, ನಮಗಿನ್ನೂ ಸಂಬಳ ಆಗಿಲ್ಲ, ಮಾರ್ಚ್ ತಿಂಗಳದು ನಮಗೆ ಈ ಕಳೆದ ಮಾಯದು ವೇತನ ನಮಗೆ ನೀಡಿಲ್ಲ. ಇದೇನು ಸಮಸ್ಯೆ ಅಂದರೆ, ಟೆಕ್ನಿಕಲಿ ಹೇಳಬೇಕು ಅಂದರೆ ಪ್ರತಿ ಇಯರ್ ಎಂಡಲ್ಲೂ ಕಾನ್ಫಿಗರೇಷನ್ ಅಂತ ಒಂದು ಪ್ರೊಸೆಸ್ ನಡೀತದೆ ಸ್ಯಾಲ್ರಿದು ಎಲ್ಲದರದ್ದು. ಇಲ್ಲೇನಾಗ್ತದೆ, ಇವರು ಅದನ್ನು ಜನವರಿಯಿಂದಲೇ ಮಾಡಿದರೆ ಕರೆಕ್ಟಾಗಿ ಏಪ್ರಿಲಲ್ಲಿ ಸರ್ಕಾರ ಸಂಬಳ ಕೊಡ್ಬೋದು ಅನುದಾನಿತ ಶಾಲಾ ಕಾಲೇಜುಗಳಿಗೆ. ಬಟ್ ಇದನ್ನು ಅವ್ರು ಶುರು ಮಾಡೋದೇ ಮಾರ್ಚ್ ಮಾಯ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ, ಮಾರ್ಚ್ ತಿಂಗಳಾದಮೇಲೆ. ಅದು ಏನಾಗುತ್ತೆ, ಸಂಬಳದಲ್ಲಿ ಅವರಿಗೆ ಡಿಲೇ ಆಗ್ತಾ ಬರುತ್ತೆ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೆ. ಯಾಕೆ ಇವ್ರಿಗೋಸ್ಕರ ನಾವು ಈಗ ದನಿಯಾಗಿ ಇಲ್ಲಿಗೆ ಬಂದಿದ್ದೀವಿ ಅಂದರೆ, ಸರ್ಕಾರಿ ಶಿಕ್ಷಕರು ಏನೆಲ್ಲ ಕೆಲಸ ಮಾಡ್ತಾರೆ, ಸೇಮ್ ರೆಸ್ಪಾನ್ಸಿಬಿಲಿಟೀಸ್ ಜವಾಬ್ದಾರಿಗಳನ್ನ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರು ಕೂಡ ಮಾಡ್ತಾರೆ. ಬಟ್ ಸವಲತ್ತುಗಳಲ್ಲಿ ಭಾಳ ಇವರಿಗೆ ಅನುದಾನಿತ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರುಗಳಿಗೆ ಅನ್ಯಾಯ ಆಗಿದೆ. ಈಗ ಸಂಬಳ ಕೂಡ ಇದರಲ್ಲಿ ನಿಧಾನವಾಗಿ ಡಿಲೇ ಮಾಡಿಕೊಟ್ರೆ ಪಾಪ ಅವ್ರು ಎಲ್ಲಿಗೆ ಹೋಗಬೇಕು? ಚುನಾವಣೆ ಕೆಲಸಗಳನ್ನ ಅವ್ರು ನಿಷ್ಠೆಯಿಂದ ಮಾಡ್ತಾರೆ, ಯಾವುದೇ ಸಮೀಕ್ಷೆಗಳು ಕೆಲಸಗಳಿಗೆ ಹಾಕಿದರೆ ಅವರು ನಿಷ್ಠೆಯಿಂದ ಮಾಡ್ತಾರೆ, ಮೌಲ್ಯಮಾಪನಗಳಿಗೆ ಹಾಕಿದರೆ ಅಲ್ಲೂ ಕೆಲಸ ಮಾಡ್ತಾರೆ. ಪ್ರತಿಯೊಂದು ಸರ್ಕಾರಿ ವರ್ಗದ ಏನು ಸರ್ಕಾರಿ ಶಾಲಾ ಕಾಲೇಜು ಶಿಕ್ಷಕರು ಕೆಲಸ ಮಾಡ್ತಾರೋ, ಜವಾಬ್ದಾರಿಗಳು ನಿಭಾಯಿಸ್ತಾರೋ, ಅದೇ ಜವಾಬ್ದಾರಿಗಳನ್ನ ಈ ಅನುದಾನಿತ ಶಾಲಾ ಕಾಲೇಜುಗಳ ಶಿಕ್ಷಕರು ಕೂಡ ಮಾಡ್ತಾರೆ. ಆದರೆ ಯಾಕೆ ಇವರಿಬ್ಬರ ಮಧ್ಯೆ ಇಷ್ಟೊಂದು ತಾರತಮ್ಯ? ಸವಲತ್ತುಗಳು ಕೊಡೋದ್ರಲ್ಲಿ ಯಾಕೆ ಈ ತಾರತಮ್ಯ? ಈಗ ಅದಕ್ಕಾಗಿ ನಾನು ಗೌರವ ಸರ್ಕಾರಕ್ಕೆ ಎರಡು ಮನವಿ ಮಾಡೋಕ್ಕೆ ಈ ಪ್ರೆಸ್ ಮೀಟ್ ಮೂಲಕ ಕೇಳ್ಕೊತ ಇದ್ದೀನಿ. ಮೊದಲನೇ ಮನವಿ, ಸರ್ಕಾರಿ ಶಿಕ್ಷಕರಿಗೆ ಏನೆಲ್ಲ ಸವಲತ್ತುಗಳಿದ್ದಾವೆ ಅದೇ ರೀತಿ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರನ್ನು ಪರಿಗಣಿಸಬೇಕು, ಆ ಸವಲತ್ತುಗಳನ್ನ ಅವ್ರಿಗೆ ಕೊಡಬೇಕು ಅಂತ ದಯಮಾಡಿ ಸರ್ಕಾರನ ಇದ್ರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಆಗ್ರಹ ಅಲ್ಲ, ಕೇಳ್ಕೊತಾ ಇದ್ದೀನಿ. ಮಧು ಬಂಗಾರಪ್ಪ ಅವರು ಇದನ್ನು ಗಣನೆಗೆ ತಗೊಂಡು ದಯಮಾಡಿ ಇದನ್ನು ಬೇಗ ಇದನ್ನು ಅನುಕೂಲ ಮಾಡಿಕೊಡ್ಬೇಕು ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಈಗೇನು ಈ ಕಾನ್ಫಿಗರೇಷನ್ ಅನ್ನೋ ಒಂದು ಪ್ರೊಸೆಸ್ಸಿಂದ ಅವರ ಕಳೆದ ಮಾಯದು ಸಂಬಳ ಡಿಲೇ ಆಗಿದೆ. ಈಗಾಗಲೇ 19ನೇ ತಾರೀಕಿಗೆ ಬಂದಿದ್ದೀವಿ. ಎಷ್ಟು ಸಂಬಳ ಬರ್ದಲೇ ಇದ್ದರೆ ಕಷ್ಟ ಜೀವನ ನಡೆಸೋದು ಅನ್ನೋದು ನಿಮ್ಮ ಎಲ್ಲರಿಗೂ ಗೊತ್ತು, ಒಬ್ಬ ತಿಂಗಳ ಸಂಬಳ ನಂಬ್ಕೊಂಡವರಿಗೆ. ಸೊ ದಯಮಾಡಿ ಅದನ್ನು ಕೂಡ ಅದೇನು ಪ್ರೊಸೀಜರ್ ಇದೆ, ಕಾನ್ಫಿಗರೇಷನ್ ಪ್ರೊಸೆಸ್ ಮುಗಿಸ್ಬಿಟ್ಟು ಅವರಿಗೆ ಸಂಬಳನ ಬೇಗ ಅವರಿಗೆ ಮಂಜೂರು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್, ನಾನು ಕಾಂಗ್ರೆಸ್ ಪಕ್ಷದಿಂದ ಕೆ.ಕೆ. ಮಂಜುನಾಥ್ ಅನ್ನೋರನ್ನ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗಿರೋದ್ರಿಂದ ನಾನು ಇವತ್ತು ಯಾವುದೇ ಪಕ್ಷದ ಬೆಂಬಲವಿಲ್ಲದಲೇ ಇದ್ದರೂ ಕೂಡ ನಾನು ಪಕ್ಷೇತರವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ. ನೀವು ಯಾವುದೇ ರ್ಯಾಂಡಮಾಗಿ ಯಾವುದೇ ಶಾಲೆಗಳನ್ನ ಕೇಳಿ, ನಂಜೇಶ್ ಬೆಣ್ಣೂರವರು ನಿಮ್ಮ ಕಾಲೇಜಿಗೆ ಬಂದಿದ್ರಾ ಇಲ್ವಾ, ಅವ್ರು ಅಪ್ರೋಚ್ ಮಾಡಿದಾರಾ ಇಲ್ವಾ ಅನ್ನೋದು ನಿಮಗೆ ತಿಳಿಯುತ್ತದೆ. ನನಗೆ ಅಷ್ಟು ಮಟ್ಟಿಗೆ ಕಾನ್ಫಿಡೆನ್ಸ್ ಇದೆ. 100ಕ್ಕೆ 100 ಭಾಗ ನಾವು ಈ ಚುನಾವಣೆಯಲ್ಲಿ ನನಗೆ ಶಿಕ್ಷಕರು ಕೈ ಹಿಡಿತಾರೆ. ನಾನು ಕೂಡ ನಾನೇ ರಾಜಕಾರಣಿ, ರಾಜಕೀಯದ ಬೆಂಬಲ ಇಲ್ಲ. ನಾನು ಒಂದು ಚಿಕ್ಕಮಗಳೂರಲ್ಲಿ ಒಂದು ನನ್ನದೇ ಆದ ಒಂದು ಸಾಫ್ಟ್ವೇರ್ ಕಂಪ್ನಿ ನಡೆಸ್ತಾ ಇದ್ದೀನಿ. 50 ಜನ ಎಂಪ್ಲಾಯೀಸ್ ಇದ್ದಾರೆ. ಜೊತೆಗೆ ನನ್ನದೇ ಒಂದು ಪಬ್ಲಿಷಿಂಗ್ ಕಂಪ್ನಿ ಇದೆ, ಅದನ್ನು ನಡೆಸ್ತಾ ಇದ್ದೀನಿ. ಸೊ ನನ್ನದೇ ಆದ ದುಡಿಮೆಯಲ್ಲಿ ಒಂದು ಶಿಕ್ಷಕರನ್ನ ಅಪ್ರೋಚ್ ಮಾಡ್ಕೊಂಡು ನಾನು 10 ವರ್ಷ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದವನು. ಅವ್ರೇನು ಸಮಸ್ಯೆಗಳು, ಅವ್ರದ್ದೇನು ತೊಂದರೆಗಳಿದ್ದಾವೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪರಿಹಾರ ಕೊಡೋದ್ರಲ್ಲಿ ನಾನು ಅವ್ರ ದನಿಯಾಗಿರ್ತೀನಿ ಅನ್ನೋದು ಈ ಪ್ರೆಸ್ ಮೀಟ್ ಮೂಲಕ ನಾನು ಹೇಳ್ತಾ ಇದ್ದೀನಿ.